ಸ್ಟಾರ್ಟಿಂಗ್ ಹಿಡಿದು ನೀವು ಏನ್ ಹೇಳತ್ತಿರಲ್ಲ, ಪ್ರಾಕ್ಟೀಸ್ ಪ್ರಾಕ್ಟೀಸ್ ಅಂತ ಹೇಳ್ತೀರಿ. ಒಬ್ಬ ಕಂಪ್ಲೀಟ್ ಡಾಕ್ಟರ್ ಆಗ್ಬೇಕಾದ್ರೆ ಯಾವಾಗ ಆಗ್ತಾರೆ?
ಕಂಪ್ಲೀಟ್ ಡಾಕ್ಟರ್ ಆಗಂಗಿಲ್ಲ, ಅವ ಪ್ರಾಕ್ಟಿಷನರೇ, ಅವ ದವಾಖಾನ ಅಂತ ನಾವು ಹೇಳ್ತೀವಿ. ಅಂದ್ರೆ ನಮ್ಮಲ್ಲಿ ಬಂದ್ರೆ ಅಂದ್ರೆ ಏನದ, ನೀವು ಔಷಧಿ ತಿನ್ಕೋತಿರ್ಬೇಕು ಅಷ್ಟೇ, ಅದು ಬಂದ್ ಮಾಡೋದಿಲ್ಲ ನಮ್ಮ ಕೈಯಾಗ.
ಒಬ್ಬ ಡಾಕ್ಟರ್ ಪರ್ಫೆಕ್ಟ್ ಅಲ್ಲ, ಕಲಿತಾನೆ ಇರ್ಬೇಕು.
ಅಂದ್ರೆ ನನ್ನ ಮನುಷ್ಯಗೆ ಮತ್ತೆ ಬೇರೆ ಡಾಕ್ಟರ್ ಪರ್ಫೆಕ್ಟ್ ಇರ್ಬೋದು, ನನಗೆ ಗೊತ್ತಿಲ್ಲ. ದೈವ ಅನ್ಬೇಕು ನಮ್ದು ಇನ್ನ still I am keeping healthy, that's all. ಅದು
80 ಆದ್ರೂ ಇನ್ನೂ ಏನೂ ಇಲ್ಲ ನಿಮಗೆ, ಏನ್ ಸಮಸ್ಯೆ ಇಲ್ಲ.
ಸದ್ಯಕ್ಕೆ ಏನಿಲ್ಲ. ಆಮೇಲೆ ಜನರಿಗೆ ಇದು ಔಷಧಿಗಳು ಹೆಚ್ಚಾಗ್ತಾವ ಅಂತ ತಿಳ್ಕೊಂಡು, ಅಂದ್ರೆ ಕಡಿಮೆ ಬೆಲೆಯಲ್ಲಿ ಜನರಿಗೆ ದುಡ್ಡು ಸಿಗಲಿ ಅಂತ, ಬರೀ ನಾನೇ ಕಡಿಮೆ ತೊಗೊಂಬೋದಲ್ಲ, ಪ್ರಧಾನಮಂತ್ರಿ ಯೋಜನೆ ಅಡಿಯಲ್ಲಿ ಈ ವರ್ಷ ಪ್ರಧಾನಮಂತ್ರಿಯ ಒಂದು ಇದಕ್ಕೆ ನಮ್ಮ ಅಂಗಡಿಗೆ ಕರ್ನಾಟಕದಲ್ಲಿ ಸೆಕೆಂಡ್ ಪ್ರೈಸ್ ಬಂದಿದೆ.
ಪ್ರಧಾನ ಮಂತ್ರಿ ಯೋಜನೆ ಒಳಗ.
ಖೂಬಾ
ಭಗವಂತ ಖೂಬಾ, ಭಗವಂತ ಖೂಬಾ.
ಅಂತ, ಹಾಂ, ಅವ್ರೇನದ ಇದ್ರದ್ದು ಮಿನಿಸ್ಟರ್ ಇದ್ದರು, central minister. He visited Gulbarga. ಯಾಕಂದ್ರೆ ಅವರು ಮೇಲಿಂದ ಆರ್ಡರ್ ಬಂತಂತೆ, ನೀನು ಹೋಗಿ ಗುಲ್ಬರ್ಗಕ್ಕೆ ಭೇಟಿಯಾಗಿ ಬಾ ಅಂತ. ಅಸಲಾಗಿ ಇದು ನಮ್ಮ ಸುದೈವ ಅಷ್ಟೇ. ಯಾಕಂದ್ರೆ ಒಬ್ಬರು ಮಿನಿಸ್ಟರ್ ಬಂದು ನಮ್ಮಲ್ಲಿ ಬರ್ತಾರೆ. ಹೀಗಾಗಿ ಇಬ್ಬರು ಗವರ್ನರ್ಸು ನಮಗೆ ಅಂದರೆ ನಮ್ಮ ಆಸ್ಪತ್ರೆಗೆ ಬಂದು ನಮಗೆ ಎನ್ಕರೇಜ್ಮೆಂಟ್ ಮಾಡಿದ್ದಾರೆ. ಇದೇ ರೀತಿಯಾಗಿ ಒಟ್ಟು ಇನ್ನೂ ಬೇರೆ 5 ಜನ ಗವರ್ನರ್ ಕೂಡ ನಮ್ಮ ಸೇವೆಯನ್ನು ಮೆಚ್ಚಿ ಅವರು ಕೂಡ ಮೆಚ್ಚುಗೆಯನ್ನು ನಮ್ಮ ಮೇಲೆ ಇಟ್ಟಿದ್ದಾರೆ.
ವೈದ್ಯೋ ನಾರಾಯಣೋ ಹರಿ, ವೈದ್ಯೋ ನಾರಾಯಣೋ ಹರಿ.
ಕರ್ನಾಟಕದಲ್ಲಿ 25 ವರ್ಷ ನಂಬರ್ 1 ಫಸ್ಟ್ದಲ್ಲಿ ನಾನು ಬರ್ತಾಯಿದ್ದೆ. ಎಲ್ಲಕ್ಕಿಂತ ಹೆಚ್ಚು ಜನರಿಗೆ ಟ್ರೈನಿಂಗ್ ಕೊಟ್ಟಂಥವ ಕರ್ನಾಟಕದಲ್ಲಿ ನಾನಿದ್ದಿದ್ದೆ. ಆ ಒಂದು ಇದರಿಂದ ಏನಾಗ್ತದೆ, ಎಲ್ಲ ಗವರ್ನರ್ಸು ಬೇರೆಯವರು ಅವರು ನನಗೆ ಎನ್ಕರೇಜ್ಮೆಂಟ್ ಮಾಡ್ತಾರೆ. ಅಂದರೆ ವೃತ್ತಿ ಬಿಟ್ಟು ಬೇರೆ ಕೆಲಸದಲ್ಲಿ ಕೂಡ ಸಾಕಷ್ಟು ಇದಿದೆ.
ಕೆಲವೊಬ್ರು ಏನ್ ಮಾಡ್ತಾರ, ಹಾಸ್ಪಿಟ್ಲ್ ಹೋದ್ರುಪ್ಲೇನೆ ಡಾಕ್ಟರ್ ನೋಡಿ ಭಯ ಪಡ್ತಾರ, ಈ ತರದ್ದೆಲ್ಲ ಇರ್ತದೆ.
ಹಾಂ, ಇಲ್ಲಿ ನಮ್ಮಲ್ಲಿ ಭಯ ಪಡ್ತಕ್ಕಂಥದ್ದು ಏನಿಲ್ಲ. ಯಾಕಂದ್ರೆ I am a very simple man. ಯಾವಾಗಲೂ ನಾನು ಯಾವ ಡ್ರೆಸ್ಸನ್ನು ಹಾಕೋಂಗಿಲ್ಲ, ಬರೀ ಬುಷರ್ಟು ಪ್ಯಾಂಟ್ ಮೇಲೆ ಇರ್ತೀನಿ ನಾನು. ಆಮೇಲೆ ಅವರು ಬಂದಾಗ ಏನಾಗಿದೆ ಅಂತ ಕೇಳ್ತೀನಿ. ಅದು ಔಷಧ ಬೇಕಂದ್ರೆ ಇಂಜೆಕ್ಷನ್ ಬೇಕಂದ್ರೆ ಇಂಜೆಕ್ಷನ್ ಕೊಡ್ತೀನಿ, ಗುಳಿಗೆ ಬೇಕಂದ್ರೆ ಗುಳಿಗೆ ಕೊಡ್ತೀನಿ. ಅಸಲು nobody is afraid of me. ಅಂದ್ರೆ ಆರಾಮಾಗಿ ಬಂದು ಅವ್ರು ನಮ್ಗೆ ತೋರಿಸ್ಕೊಂಡು ಹೋಗ್ತಾರೆ. ಇನ್ನೊಂದೇನಿದೆ, ನಾನು ಒಂದು ವೇಳೆ ಪ್ರಾಕ್ಟೀಸ್ದಲ್ಲಿ ದುಡ್ಡು ಹೆಚ್ಚಿಗೆ ಮಾಡಿದರೆ ನಮ್ಮ ತಲೆಯಲ್ಲಿ ಏನಿದೆ ಅಂದರೆ, ಜನ ಹೆಚ್ಚಿಗೆ ಬರ್ತಾರೆ ಅನ್ನೋ ಮತ್ತೊಂದಂತ ಅದೊಂದು ಅಂಜಿಕೆ ನನಗೆ. ಯಾಕಂದ್ರೆ ನೀವು 10 ರೂಪಾಯಿ ತೊಗೋತಾನೆ, 20 ರೂಪಾಯಿ ತೊಗೊಂಡ್ರೆ ದೊಡ್ಡ ದೊಡ್ಡ ಮಂದಿ ಯಾರೂ ನನ್ನ ಬಳಿ ಬರಂಗಿಲ್ಲ. ಏ ಅವನ ಚಿಲ್ಲರ್ ಡಾಕ್ಟ್ರ್ ಬಳಿ ಏನು ಹೋಗ್ತೀರಿ ಅಂತ. ಆ ಸುಮ್ಮನೆ ಚಿಲ್ಲರ್ ಅನ್ನೋದಾಗ ಏನಾರ ಆರಾಮಾಗ್ಯದ ಅಂದ್ರೆ ಆರಾಮಾಗಿ ರಾತ್ರಿ ಮಲ್ಕೋತೀವಿ. Right from the day one ನಾ ಮನೆಯಲ್ಲಿ ಇವತ್ತಿನ ತನಕ ಒಂದು ಪೇಷಂಟ್ ನೋಡಿಲ್ಲ. ಯಾಕಂದ್ರೆ ಮನೆಯಲ್ಲಿ ನೋಡಿದ್ರೆ ನಮಗೆ ಡಬಲ್ ರೊಕ್ಕ ತೊಗೋತೀವಿ ನಾವು. ಯಾಕಂದ್ರೆ ಈಗ ನಾನು 50 ರೂಪಾಯಿ ತೊಗೋತೀನ, ಅಲ್ಲಿ ಮನೇಲಿ ನೋಡಿದ್ರೆ 100 ರೂಪಾಯಿ ಆಗ್ತದೆ. ಅಸಲಾಗಿ ಡೇ ಒನ್ನಿಂದ I have not seen a single case in my house. ನಾನು ಅಂತೀನಿ, ಮನೆ ಮನೆ, ಆಸ್ಪತ್ರೆ ಆಸ್ಪತ್ರೆ, ಆಸ್ಪತ್ರೆಗೆ ಮನೆಗೆ ಸಂಬಂಧ ಇಲ್ಲ. ಮನೆಯಲ್ಲಿ ಬಂದಾಗ ಮನೆಯವ್ರು ಅಂತಿರೋಣ, ಆಸ್ಪತ್ರೆಗೆ ಹೋದಾಗ ಡಾಕ್ಟ್ರ್ ಅಂತಿರೋಣ ಅಂತ. ಈ ಕಾರಣದಿಂದ ಬಹುಶಃ ನನಗೆ ಎಲ್ಲರೂ ಲೈಕ್ ಮಾಡ್ತಾರೆ ಅಂತ ಅನ್ನಿಸ್ತದೆ.
ನಿಮ್ದೇನು ಹಾಸ್ಪಿಟಲ್ ಬೋರ್ಡು ಮತ್ತು ನೀವು ಮೆಡಿಸಿನ್ ಬರ್ಕೊಡೋಂಥ ನೋಟ್ ಪ್ಯಾಡ್ ಮ್ಯಾಗ ನಿಮ್ಮ ಕ್ವಾಲಿಫಿಕೇಶನ್ ಏನೂ ಇಲ್ಲ, ಸಿಂಪಲ್ ಆಗಿ ಮಲ್ಯ ದವಾಖಾನೆ.
<laughs> ಅಲ್ಲ, ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತದೆ ನನಗೆ.
ಯಾಕೆ
ಯಾಕೆ ಮೊದಲು ನಾನು ಕೂಡ ಬರೆದಿದ್ದೆ, ನಂದು 2 ಲೈನ್ ಕ್ವಾಲಿಫಿಕೇಶನ್ ಇತ್ತು ನಂದು. ಆಮೇಲೆ ಇದನ್ನು ಹುಚ್ಚನಾಗಿದೆ ಯಾಕೆ ಬರೀಬೇಕು ಅಂತ ಆಮೇಲೆ ತೆಗೆದಾಕಿದ್ದೆ. ವಿಚಿತ್ರ ಅಂದರೆ ನಂದು BSc, MBBS, DSc, LLB ಅಂತ ಇಷ್ಟಿತ್ತು. ಇಷ್ಟಕ್ಕೆ ಸರಿ ಹೋಗಲಿಲ್ಲ ಅವಾಗ. ಅದಕ್ಕೊಂದು ಹೋಮಿಯೋಪತಿ ಕೋರ್ಸ್ ಮಾಡಿದೆ ಕಲ್ಕತ್ತಾನಿಂದ. ಅವ್ರು ಕೊಟ್ಟರು ದೊಡ್ಡದೊಂದು 5-6 ಲೈನ್ದು ಒಂದು ಸರ್ಟಿಫಿಕೇಟ್ ಕೊಟ್ಟರು. ಅದನ್ನು ಹಾಕ್ತಿದ್ದೆ ಮೊದಲು. ಅಂದ್ರೆ ಹುಚ್ಚು ಹೆಂಗಿರ್ತದೆ ಹೆಂಗಿರ್ತದೆ. ಆಮೇಲೆ ಲ್ಯಾಬೊರೇಟರೀಸ್ ಮಾಡಿದೆ ನಾನು ಗುಲ್ಬರ್ಗದಲ್ಲಿ. ಅಂದರೆ ಇಂಥವೆಲ್ಲ ಅವೆಲ್ಲ ಮಾಡಿದ್ವಿ. ಆ ಮತ್ತು ಬೇರೆ ಅಂದ್ರೆ ಆಮೇಲೆ ತೆಗೆದೆ ಇವೇನು ಕ್ವಾಲಿಫಿಕೇಷನ್ ನನಗೆ ಏನೂ ಬೇಕಾಗಿಲ್ಲ ಅಂತ ತಿಳ್ಕೊಂಡು I erased all the qualification.
ಸಾಕಷ್ಟು ಪೇಷಂಟ್ಗಳು ಕ್ವಾಲಿಫಿಕೇಶನ್ ನೋಡೇ ಬರ್ತಾರೆ, ಅದು ಅವಶ್ಯಕತೆ ಆಗ್ಲಿಲ್ಲ ನಿಮ್ಗೆ.
Qualification ನೋಡಿ ಬರ್ತಾರೆ. ಆದರೆ ಇಲ್ಲಿ ನಮಗೇನು ಈಗ ನಾನು ಕ್ವಾಲಿಫಿಕೇಷನ್ ಬೋರ್ಡ್ ಮೇಲೆ ತೆಗೆದು ಬೋರ್ಡೇ ಇದ್ದಿದ್ದಿಲ್ಲ ನಮಗೆ. 30 ವರ್ಷ ಬೋರ್ಡ್ ಇದ್ದಿದ್ದಿಲ್ಲ. I have not put the board. ಅನೇಕ ವರ್ಷಗಳಿಂದ ಬೋರ್ಡ್ ಇದ್ದಿದ್ದಿಲ್ಲ. ಇಲ್ಲಿ ನಮ್ಮ ಎದುರು ಒಬ್ಬರು ಡಾಕ್ಟರ್ ತೆಗೆದ್ರು ಒಂದು ದವಾಖಾನೆ. ಆ ದವಾಖಾನೆ ಏನು ಬರ್ತದಂದ್ರೆ ಡಾಕ್ಟರ್ ಮಲ್ಲಾರಾವ್ ಮಲ್ಯ ದವಾಖಾನೆ ಎದುರುಗಡೆ ಅಂತ ಬರೆದ್ರು ಅವರು. ಅವರು ನನ್ನ ಇನ್ವಿಟೇಷನ್ ತಂದು ಕೊಟ್ಟರು. ಕೊಟ್ಟ ಹಾಗೆ ಮಲ್ಲಾರಾವ್ ಡಾಕ್ಟರ್ ದವಾಖಾನೆ ಎದುರುಗಡೆ ಅಂದ್ರೆ ಇದೇನು ಬಂತಂದೆ ನಾನು. ಯಾಕಂದ್ರೆ ಎಲ್ಲಿ ಬೋರ್ಡೇ ಇಲ್ಲ ನಂದು, ಇವ್ರಿಗೆ ಎಲ್ಲಿ ತಂದು ಹಾಕಿದ್ರಿ ಇದು ಅಂತ. ಅದ್ರ ಸಲುವಾಗಿ ಬೋರ್ಡ್ ಬರ್ಸ್ಬೇಕಾಯ್ತು ನಾನು. ಅದರ್ವೈಸ್ 30 ವರ್ಷದವರೆಗೆ ನನ್ನ ಬಳಿ ಬೋರ್ಡೇ ಇದ್ದಿದ್ದಿಲ್ಲ.
ಅಂದ್ರ ನಿಮ್ಮ ಹೆಸರು ಕೇಳ್ಕೊಂಡು ಆ ಹಾಸ್ಪಿಟಲ್ ಬರ್ತಾರ.
ಮಂದಿ ಬರ್ತಾರೆ ಅಷ್ಟೇ
ಮಲ್ಲಾರಾವ್ ಮಲ್ಯ ಹಾಸ್ಪಿಟಲ್ ಅಂತ ಎಲ್ಲರಿಗೂ ಗೊತ್ತು.
ಅಷ್ಟೇ.
ಅದು ಈ ಹಾಸ್ಪಿಟಲ್ ಎಲ್ಲ ಅಂತಲ್ಲ, ನಿಮ್ಮ ಒಂದು ಹಾಸ್ಪಿಟಲ್ ಎದುರುಗಡೆ ಅಂತ ಹಾಕಿದ್ರೆ.
ಹಾಂ, ಅದು ರೀಸೆಂಟ್ಲಿ ಜಸ್ಟ್ ಒಂದು ವರ್ಷದ ಹಿಂದೆ ಅಷ್ಟೇ ಇದು. ಒಂದು ವರ್ಷದ ಹಿಂದೆ ಬಂದರೆ ಇಲ್ಲಿ ನಾನು ದವಾಖಾನೆದು ಬೋರ್ಡೇ ಇದ್ದಿದ್ದಿಲ್ಲ ನಿಮಗೆ. ಒಂದು ವರ್ಷದ ಹಿಂದೆ ಏನಾಯ್ತು, ಒಬ್ಬರು ಡಾಕ್ಟರ್ ನನ್ನ ಎದುರು ತೆಗೆದ್ರು. ಇಲ್ಲೇ ಎದುರು ಒಬ್ರು ಇದ್ದಾರೆ ನೋಡ್ರಿ ಇಲ್ಲಿ, is A paediatrician. ಅವರು ಮಲ್ಲಾರಾವ್ ದವಾಖಾನೆ ಎದುರು ಅಂತ ಬರ್ದ್ರು ಅವರು. ಅಂದ್ರೆ ತಮ್ಮ ಲೆಟರ್ ಪ್ಯಾಡ್ನಾಗೂ ಅದ್ರ ಮಲ್ಲಾರಾವ್ ದವಾಖಾನೆ ಎದುರು ಅಂತ ಬರ್ದಾರ ಅವ್ರು. ಅದನ್ನ ನೋಡಿ ನಾನು ಹೇಳ್ದೆ ನಮ್ಮ ಹುಡುಗಗ, ಏನು ಮಲ್ಲಾರಾವ್ ದವಾಖಾನಿನೇ ಎಲ್ಲದ ಗೊತ್ತಿಲ್ಲ ಮಂದಿಗೆ, ಏನು ಮಾಡೋದು ಅಂತ ತಿಳ್ಕೊಂಡು then I put the board, Mallarao ದವಾಖಾನೆ ಅಂತ ಅವಾಗ ಬರ್ದೀನಿ ಬೋರ್ಡ್. ಇದು ವಿಚಿತ್ರ ಆದರೂ ನಿಜ. ಇದು ಬೋರ್ಡ್ ಇಲ್ಲ. ಇವತ್ತಿನವರೆಗೆ ನಾನು ಪೇಷಂಟ್ ಬಂದವ್ರಿಗೆ ಹೆಸರು ಕೇಳಂಗಿಲ್ಲ, ಎಲ್ಲಿಂದ ಬಂದಿ ಅಂತ ಕೇಳಂಗಿಲ್ಲ, ಯಾವ ಊರು ಅಂತ ಕೇಳಂಗಿಲ್ಲ. ನಮ್ಮ ಟ್ರೀಟ್ಮೆಂಟ್ ಮಾಡ್ತೀವಿ, ಕಳಿಸ್ತೀವಿ ಅಷ್ಟೇ. This is my personal this thing. <laughs> ಈ ಥರ ಅದ ನೋಡ್ರಿ, ನೀವು ಏನು ಮಾಡ್ತೀನಿ. ಒಂದ್ಸಲ ರಾಜಶ್ರೀ ಸಿಮೆಂಟ್ದವರು ನನಗೆ ಒಂದು ಊರಲ್ಲಿ ಒಂದು ಕ್ಲಾಸ್ ತಗೊಳ್ಳಿಕ್ಕೆ ಕರೆದಿದ್ರು. ಆವಾಗ ನಾ ಊರಿಗೆ ಹೋದೆ. ಆ ಟೈಮಿನಲ್ಲಿ ಒಬ್ಬರು ಇದ್ದಿದ್ದಿಲ್ಲ ಅಲ್ಲಿ. ಅಂದೆ ಯಾರಿಗೆ ಕ್ಲಾಸ್ ಹೇಳ್ಬೇಕಪ್ಪ ನಾನು, ರಾಜಶ್ರೀ ಸಿಮೆಂಟ್ನವರು ಕರೆದ್ರು ನನಗೆ, ಅಷ್ಟು ದೂರದಿಂದ ಕಾರು ಕೊಟ್ಟು ಕಳಿಸಿದ್ರು, ಯಾರಿಗೆ ಕ್ಲಾಸ್ ಹೋಗ್ಬೇಕು ಅಂತ ನನಗೊಂದು ಕ್ವಶನ್ ಮಾರ್ಕ್ ಆಯಿತು. ಆದ ಕೂಡಲೇ ಒಬ್ಬ ಯಾವನೋ ಒಬ್ಬ ಮನುಷ್ಯ ಬಂದಗಳಿಗೆ ಏನಂದ, ಮಂಗಳವಾರ ಶುಕ್ರವಾರ ಡಾಕ್ಟ್ರ್ ಬಂದಾರ ಅಂತ ಶುರು ಮಾಡಿದವ. ಅಂತ ಊರೆಲ್ಲ ಹೇಳ್ಕೊತ ಹೋಗ್ಬಿಟ್ಟ, ಆ ಮಂಗಳವಾರ ಶುಕ್ರವಾರ ಡಾಕ್ಟ್ರ್ ಬಂದಾರ ಅಂತ ತಿಳ್ಕೊಂಡು. ನನಗೆ ಅದೇನು ಗೊತ್ತಾಗಲಿಲ್ಲ, ಅವ ಹಿಂಗೆ ಯಾಕೆ ಅಂದ ಅಂತ ತಿಳ್ಕೊಂಡು. ಅದು ಅನೇಕ ದಿವಸಗಳವರೆಗೆ ನನ್ನ ತಲೆಯಲ್ಲಿ ಉಳಿತದು, ನನಗೆ ಮಂಗಳವಾರ ಶುಕ್ರವಾರ ಡಾಕ್ಟ್ರ್ ಅಂತ ಯಾಕಂದ್ರು ಇವರು ಅಂತ. ಆಮೇಲೆ ಒಂದ್ಸಲಿ ಆಲ್ ಇಂಡಿಯಾ ರೇಡಿಯೋದಾಗ ಹೋದಾಗ ನಾನು ಅಂದೆ, ಸರ್ ನನಗೆ ಹಿಂಗಂದ್ರಿ ಅಲ್ಲಿ ಯಾಕೆ ನನಗೆ ಗೊತ್ತಾಗಲಿಲ್ಲ ಸರ್, ನಾನು ನಿಮ್ದೇನು ಟಾಕ್ಗಳು ಬಿತ್ತಣಿಕೆ ಮಾಡ್ತಿದ್ವಿ ಅಂದ್ರೆ ಬಿಸ್ ಬಿಸ್ ಹೇಳ್ತಿದ್ವಿ, ಅದು ಮಂಗಳವಾರ ಮತ್ತು ಶುಕ್ರವಾರ ಹಾಕ್ತಿದ್ವಿ, ಅದ್ರ ಸಲುವಾಗಿ ಅಂದಾರ್ರಿ ಸರ್ ಅಂತಂದರು. ಆವಾಗ ನನಗೆ ಆಶ್ಚರ್ಯ ಅನ್ನಿಸ್ತು. ಅಂದ್ರೆ ಮಂಗಳವಾರ ಶುಕ್ರವಾರ ಡಾಕ್ಟ್ರ್ ಅಂತ ತಿಳ್ಕೊಂಡು ಕೂಡ ಜನ ನನಗೆ ಅಂತಾರ ಅಂತ ತಿಳ್ಕೊಂಡು.